ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ, ಏನಪ್ಪ ಅಂದರೆ, ನಿಮಗೆ ನೋಡ್ಬೋದು ತಮ್ನೇಲ್ ನೋಡುವಾಗ Mandala art hege madudhu ಅಂತ. ಸೊ ಇವತ್ತೊಂದು ಇದು ಕೆಲವು ಆಸಕ್ತಿ ಇದ್ದವರಿಗೆ ಇದು ನಿಜವಾಗ್ಲೂ ಉಪಯೋಗವಾಗುವ ಒಂದು ವಿಡಿಯೋ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ Mandala art ನನಗೆ ಸಹ ಗೊತ್ತಿರಲಿಲ್ಲ ಏನಪ್ಪ ಅಂತ ಏನಂತ. ನಾನು ಲಾಸ್ಟ್ ಟೈಮ್ ಕಲಾಪರ್ವ ಕದ್ರಿಯಲ್ಲಿ ನೋಡಿದ್ದೆ. ಸೊ ತುಂಬ ಆರ್ಟಿಸ್ಟ್ನವರು ಅವರದ್ದು ಒಂದೊಂದು ಕಲೆಯನ್ನು ತಂದಿದ್ದರು. ಸೊ ಅದರಲ್ಲಿ Mandala art ಕೂಡ ಒಂದು. ಸೊ ನಾನು ನೋಡಿ ಅಂದ್ಕೊಂಡೆ, ಅದೆಲ್ಲ ಹ್ಯಾಂಡ್ಮೇಡ್ ವರ್ಕ್, ಎಷ್ಟು ಪೇಷನ್ಸ್ ಬೇಕು ಇದೆಲ್ಲ ಮಾಡಲಿಕ್ಕೆ ಅಂತ. ನಿಜವಾಗ್ಲೂ ಪೇಷನ್ಸ್ ಬೇಕು. ಪೇಷನ್ಸ್ ಇಲ್ಲದಿದ್ದರೆ ಸಹ ಅದರಲ್ಲಿ ಕಲಿತ್ಕೊಳ್ಬೋದು ಆ Mandala artನಲ್ಲಿ. ಅಷ್ಟು ಒಂದು ಅದ್ಭುತವಾದ ಒಂದು ಕಲೆ ಅದು. ಅದನ್ನು ನಾವು ಕ್ಲಿನಿಕಲ್ ಪ್ರಕಾರ ಉಂಟಲ್ಲ, ನಮ್ಮ ಈ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡೋದ್ರಲ್ಲಿ ತುಂಬ ಉಪಯೋಗವಾಗಿದೆ. ಮತ್ತು ಈ ಬೌದ್ಧ ದೇವಾಲಯಕ್ಕೆಲ್ಲ ಹೋದರೆ Mandala art ಎಲ್ಲ ನೋಡ್ಬೋದು ಗೋಡೆಯಲ್ಲಿ ಎಲ್ಲ. ಸೊ ಈ Mandala art ಹೇಗೆ ಮಾಡೋದಂತ ನಮಗೆ ತುಂಬ ಸುಲಭವಾಗಿ ಇವತ್ತು ಅಚ್ಚುಕಟ್ಟಾಗಿ ಹೇಳಿಕೊಟ್ಟಿದ್ದಾರೆ ನಮ್ಮದು ಕ್ಲಾಸಲ್ಲಿ. ಅಂದರೆ ನಾವು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತೇನಲ್ಲ, ಸೊ ಇವತ್ತು ಒಂದು ಮೀಟಿಂಗ್ ಉಂಟಂತ ಹೇಳಿದರು. ಹಾಗೆ ಏನಪ್ಪ ಮೀಟಿಂಗ್ ಅಂತ ನಾವು ಸಹ ಜಾಯ್ನ್ ಆಗಿದ್ದೆ. ಬಟ್ ನೋಡುವಾಗ ಈ Mandala art ಹೇಗೆ ಮಾಡೋದು ಅಂತ ಒಂದು ಕ್ಲಾಸ್ ತುಂಬ ಖುಷಿ ಆಯ್ತು ನನಗೆ ಅಟೆಂಡ್ ಆಗಿ. ಇದಕ್ಕೆ ಸಹ ಬೇಡವಾ ಹೋಗುದು ಬೇಡವಾ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ಕ್ಲಾಸ್ ಇಲ್ಲ, ಮೀಟಿಂಗ್ ಅಲ್ವಾ, ಯಾಕೆ ಹೋಗುದಂತ. ಬಟ್ ಕೂತ್ಕೊಳ್ಳೋದಕ್ಕೆ ಸುಮ್ಮನೆ ಹೋಗಿ ಬರುವ ಅಂತ ಹೋದೆ. ಬಟ್ ನಿಜವಾಗಲೂ ನನಗೆ ಈ ಒಂದು ಫ್ರೀಯಾಗಿ ಒಂದು ಹೇಳಿಕೊಟ್ಟಿದ್ದಾರೆ, ತುಂಬ ಖುಷಿ ಆಯ್ತು. ಎಷ್ಟು ಚಂದ ಹೇಳಿದ್ದಾರೆ ಅಂತ ನಮಗೆ. ನೋಡಿ, ನಿಮಗೆ ಸಹ ಆಸಕ್ತಿ ಇದ್ದರೆ ಅವರದ್ದು ಆನ್ಲೈನ್ ಕ್ಲಾಸ್ ಕೂಡ ಇದೆ, ಸೊ ಜಾಯಿನ್ ಆಗ್ಬೋದು. ಹಾಗೆ ಅವರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನಾನು ಇದರ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ನಂಬರ್ ಕೂಡ. ಸೊ ಡೈರೆಕ್ಟ್ ಕಾಲ್ ಮಾಡಿ ಅವರ ಹತ್ರ ನಿಮಗೆ Mandala art ಬೇಕಾದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಅವರು ಸೇಲ್ ಕೂಡ ಮಾಡ್ತಾರೆ, ಆನ್ಲೈನ್ ಕ್ಲಾಸ್ ಕೂಡ ಕೊಡ್ತಾರೆ. ಹಾಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ. ಸೊ ಈಗ Mandala art ಹೇಗೆ ಮಾಡೋದು ಅಂತ ನಾನು ನಮ್ಮ ಕ್ಲಾಸಲ್ಲಿ ಕೆಲವೊಂದು ವೀಡಿಯೋಸ್ ಎಲ್ಲ ಮಾಡಿದ್ದೆ. ಅಂದರೆ ನಮ್ಮ ಸಬ್ಸ್ಕ್ರೈಬರ್ ವ್ಯೂವರ್ಸ್ ಯಾರೆಲ್ಲಿದ್ದಾರೆ ಅವರಿಗೆ ಸಹ ಉಪಯೋಗ ಆಗ್ಬೋದು ಅಂತ ನಾನು ವಿಡಿಯೋ ಮಾಡಿದ್ದೆ. ಇದರಲ್ಲಿ ಉಂಟಲ್ಲ, ಈ Mandala artಗೆ ಬೇಕಾಗುವ ಟೂಲ್ಸು ಎಲ್ಲ ಎಲ್ಲಿ ಸಿಗುತ್ತೆ ಅದನ್ನು ಸಹ ಅವರು ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಎಲ್ಲಿ ಸಿಗುತ್ತೆ, ಎಲ್ಲಿ ಖರೀದಿ ಮಾಡ್ಬೋದು ಅಂತ. ಹಾಗೆ ನಾನು ಕೂಡ ವಿಡಿಯೋ ಮಾಡಿದ್ದೇನೆ ಹೇಗೆ ಮಾಡೋದು, ಬೇಸಿಕ್ಕಾಗಿ ಹೇಗೆ ಸ್ಟಾರ್ಟ್ ಮಾಡ್ತಾರೆ ನೋಡಿ Mandala artನ್ನು. ನಿಮಗೂ ಉಪಯೋಗ ಇಂಟ್ರೆಸ್ಟ್ ಇದ್ದರೆ ಹೆಲ್ಪ್ ಆಗ್ಬೋದಲ್ಲ. ಹಾಗೆ ನನಗಂತೂ ತುಂಬ ಖುಷಿ ಆಯಿತು ಈ Mandala art class ತೊಗೊಂಡು. ಯಾಕೆಂದರೆ ನಿಜವಾಗ್ಲೂ ಮನೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಬೋರ್ ಆಗೋದಕ್ಕೆ ಇದೊಂದು ಹವ್ಯಾಸವೆಲ್ಲ ಬೆಳೆಸ್ಬೋದು. ಹಾಗೆ ಇದನ್ನು ಕಲಿತ್ರೆ ನಮಗೆ ಇದನ್ನು ಉಂಟಲ್ಲ ಒಂದು ಪಾರ್ಟ್ ಟೈಮ್ ಆಗಿ, ಅಂದರೆ ಇದನ್ನು ಸೇಲ್ ಮಾಡ್ಬೋದು. ಸೊ ತುಂಬ ವ್ಯಾಲ್ಯೂ ಇದೆ ಇದಕ್ಕೆ, ಈ Mandala artಗೆ. ಹಾಗೆ ಸೊ ನಾನು ಕೂಡ ಇವರು ಮ್ಯಾಮು ಸೇಲ್ ಮಾಡ್ತಾರೆ, ಅದರಲ್ಲಿ ಎರಡು ತೊಗೊಂಡೆ. ಅಂದರೆ ಒಂದು ಕಪ್ ಸಾಸರ್ ಅಂತ ಒಂದು ಕೆಳಗೆ ಕಪ್ ಸಾಸರ್ಗೆ ಇಡ್ತಾರೆ, ಕಪ್ ಸಾಸರ್, ಅದಕ್ಕೆ ಸಹ ಒಂದು Mandala art ನೋಡಿ ಡಿಸೈನ್ ಎಲ್ಲ, ಇದೆಲ್ಲ ಹ್ಯಾಂಡ್ ವರ್ಕ್ಗೆ.
ಹ್ಯಾಂಡ್ಮೇಡ್ ವರ್ಕ್ಗೆ, ಮತ್ತು ಒಂದು ಫ್ರಿಜ್ಜಿಗೆ ಅಂಟಿಸಲಿಕ್ಕೆ ಅಂತ ಒಂದು ಎರಡು ತಗೊಂಡೆ. ಸೊ ಹೀಗೆ ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಕೂಡ ಮಾಡ್ಬೋದು ಇವರಲ್ಲಿ. ಸೊ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅನ್ಕೋತೇನೆ. ಕೊನೆಯವರೆಗೂ ನೋಡಿ. ಮಧ್ಯದಲ್ಲಿ ನಾನೇನು ವಾಯ್ಸ್ ಅವರೆಲ್ಲ ಕೊಡಲಿಕ್ಕೆ ಇಲ್ಲ, ಕೊಡೋದಿಲ್ಲ. ಹಾಗಾಗಿ ಕೊನೆ ತನಕ ವಿಡಿಯೋ ನೋಡಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋವನ್ನು ಮುಂದುವರಿಸ್ತಿದ್ದೇನೆ.
ಎಲ್ಲ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಆಗಲಿ, ನಮ್ಮ ಟೈಲರಿಂಗ್ ಬ್ಯಾಚಿನ ಸ್ಟೂಡೆಂಟ್ಸ್ ಆಗಲಿ, ನಿಮ್ಮೆಲ್ಲರನ್ನ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಿದ್ದೇನೆ. ಹಾಗೆ ನಮ್ಮ ಪಾಸ್ಟ್ ಚೇರ್ಪರ್ಸನ್, ನಮ್ಮ ಪಿಲ್ಲರ್, ನಮ್ಮದು ಹರಿಣಾ ಮೇಡಮ್, ಇವರನ್ನು ಕೂಡ ನಾನು ಹೃದಯಾಂತರದಿಂದ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ನಮ್ಮ ಸೀನಿಯರ್ ಮೋಸ್ಟ್ ನಮಗೆ ಒಳ್ಳೆ ಡಿಸೈನ್ಸ್ ಎಲ್ಲ ಮಾಡಿ ಎಕ್ಸಿಬಿಷನಲ್ಲೆಲ್ಲ ಇಟ್ಟಿದ್ದಾರೆ, ತುಂಬ ಡಿಮಾಂಡ್ ಇತ್ತು. ಅವರೇ ಹೇಳಿದರು ಮಂಡಲ ಆರ್ಟ್ ಮಾಡುವ ಅಂತೇಳಿ. ಹಾಗೆ ಭುವನೇಶ್ವರಿ ಅವರು ಅವರ ಕೈ ಚಳಕದಿಂದ ಮಂಡಲ ಆರ್ಟನ್ನು ಇವತ್ತು ನಮಗೆ ಮಾಡಿ ತೋರಿಸಲಿಕ್ಕಿದ್ದಾರೆ. ಇವರನ್ನು ಕೂಡ ಅಸೋಸಿಯೇಷನ್ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ಅವರ ಒಂದು ಕಿರು ಪರಿಚಯವನ್ನು ನೀಡಿ ತರಬೇತಿಯನ್ನು ಮುಂದುವರಿಸ್ಕೊಂಡು.
Shrimati Rekhalatha, chairperson of DSIAM women's wing ಹಾಗೆ ವೈಸ್ ಪ್ರೆಸಿಡೆಂಟ್ ಆಫ್ DSIAM ಅವರಿಗೆ ಸಹ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಭುವನೇಶ್ವರಿ ಇಂಟ್ರೊಡಕ್ಷನ್.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಭುವನೇಶ್ವರಿ ಅಂತ ಹೇಳಿ.
ನಮಸ್ತೆ.
ಇಲ್ಲಿ ದೇರೆಬೈಲ್ ಲ್ಯಾಂಡಿಂಗ್ಸಲ್ಲಿರೋದು ನಾನು, ಮೂಲತಃ ಕಾಸರಗೋಡಿನವಳು. ನಾನು ಕೊರೋನಾ ಟೈಮಲ್ಲಿ ಆ್ಯಕ್ಚುಲಿ ಮಂಡಲ ಆರ್ಟನ್ನು ಕಲ್ತದ್ದು. ಮಂಡಲ ಆರ್ಟ್ ಅಂತ ಹೇಳಿದ್ರೆ ಏನು ಅಂತ ಹೇಳಿಕೊಂಡು. ಮಂಡಲ ಆರ್ಟ್ ಅಂತ ಎಷ್ಟು ಜನ ನೋಡಿದ್ದೀರಿ? ಮಂಡಲ ಆರ್ಟ್ ಮಾಡಲಿಕ್ಕೆ ಯಾರಿಗಾದ್ರೂ ಗೊತ್ತುಂಟಾ? ಯಾರಿಗೆ ನೋಡಿ ಮಾತ್ರ ಗೊತ್ತು, ಮಾಡಲಿಕ್ಕೆ ಗೊತ್ತಿಲ್ಲ. ಓಕೆ. ನಾನು ಕದ್ರಿ ಪಾರ್ಕಲ್ಲಿ ಫ್ಲವರ್ ಶೋಗೆ ಹೋದಾಗ ನನಗೆ ಹರಿಣ ಮೇಡಮಿಂದ ಫಸ್ಟ್ ಪರಿಚಯ ಆದ್ದು. ನನ್ನ ಬ್ಯಾಗ್, ಅವ್ರು ಪ್ಲೇನ್ ಬ್ಯಾಗ್ ಸೇಲ್ ಮಾಡೋದು ನೋಡಿ ನನಗೆ ಬೇಕು ಅಂತ ಕೇಳಿದಾಗ, ಯಾಕೆ ಕೇಳಿದ್ರು ಅವರು. ಯಾಕೆ ಅಂತ ಕೇಳಿದಾಗ, ಹೀಗೆ ಮಂಡಲ ಆರ್ಟ್ ಮಾಡಿ ಸೇಲ್ ಮಾಡ್ತೇನೆ ಅಂತ ಹೇಳಿದೆ. ನನಗೆ ಮಾಡಿಕೊಡಿ ಅಂತ ಹೇಳಿದ್ರು. ಆಮೇಲೆ ಒಂದು 30-50 ಬ್ಯಾಗ್ ಹತ್ರ ಹತ್ರ ಅಷ್ಟು ಮಾಡಿ ಕೊಡ್ತೇನೆ ನಾನು ಈಗ ಅವರಿಗೆ. ಮಂಡಲ ಆರ್ಟ್ ಅಂತ ಹೇಳಿದ್ರೆ ಆ್ಯಕ್ಚುಲಿ ಅದು ಮಂಡಲ ಆರ್ಟ್ ನಮ್ಮ ಯೂನಿವರ್ಸನ್ನು ರೆಪ್ರೆಸೆಂಟ್ ಮಾಡ್ತದೆ. ನೀವು ನೋಡ್ಬೋದು ಅಲ್ಲಿ ಒಂದು ಸಣ್ಣ ಮಂಡಲ ಆರ್ಟ್. ಇದರ ಸೆಂಟರ್, ಈ ಒಂದು ಕೇಂದ್ರ ಬಿಂದು, ಒಂದು ಯಾವುದೇ ಬೇಸ್ ಇರ್ಬೋದು, ನಾವು ಮಾಡುವಂತಹ ಒಂದು ಬೇಸಿನ ಒಂದು ಪಾಯಿಂಟ್ ಅನ್ನು ತಗೊಂಡು ಅದರ ಸುತ್ತಲೂ ಆರ್ಟ್ ವರ್ಕ್ ಅನ್ನು ಮಾಡ್ತಾ ಬರುದು. ಒಂದು ಸೆಂಟರ್ ತಗೊಂಡು ಅದರ ಸುತ್ತಲೂ ಆರ್ಟ್ ವರ್ಕ್ ಮಾಡೋದಕ್ಕೆ ಮಂಡಲ ಆರ್ಟ್ ಅಂತ ಹೇಳುದು. ಬೇರೆ ಬೇರೆ ಶೇಪಲ್ಲಿ ಮಾಡ್ತಾರೆ, ಅದ್ರದ್ದು ಆಕ್ಚುಯಲ್ ಮಂಡಲ ಅಲ್ಲ. ಆಕ್ಚುಯಲ್ ಮಂಡಲ ಆರ್ಟ್ ಅಂತ ಹೇಳಿದ್ರೆ ಹೀಗೆ ಒಂದು ಸೆಂಟರ್ ತಗೊಳ್ಳೋದು, ಆ ಸೆಂಟರ್ನ ಸುತ್ತಲೂ ಯಾವುದೇ ನೀವು ಯಾವ ಥರ ಡ್ರಾಯಿಂಗ್ ಮಾಡಿದ್ರು ಅದೊಂದು ಮಂಡಲ ಆರ್ಟ್ ಅಂತ ಹೇಳಿ ಸಿಮೆಟ್ರಿಕ್ ಆಗಿರಬೇಕು. ಈಗ ಇದನ್ನು ಯಾವ ಶೇಪಲ್ಲಿ ಕಟ್ ಮಾಡಿದ್ರು ಅದರ ಎರಡು ಸೈಡ್ ಒಂದೇ ರೀತಿ ಬರುವ ಹಾಗಿದ್ರೆ ಅದು ಮಂಡಲ ಆರ್ಟ್. ಸೊ ಮಂಡಲ ಆರ್ಟ್ ಹೇಗೆ ಮೇಡಮ್, ಎರಡು ನಿಂತ್ಕೊಳ್ಳೋದು?
ಮಾಡಿ ಅಲ್ಲ, ಮಾಡಿ ಫಸ್ಟಿಗೆ ಹೇಳಿಕೊಡಿ ಯಾವ ಥರ ಎಲ್ಲ ಮಾಡುದು, ಯಾವ ಥರ ಎಲ್ಲ ಮಾಡುದು.
ಫಸ್ಟ್ ನೋಡಿ, ಯಾವ ಮೆಟೀರಿಯಲ್ ಮತ್ತು ಯಾವ ಪೇಂಟ್ ಮೇಲೆ ಬೇಕಿದ್ರು ಮಾಡ್ಬೋದು. ನಾನು ಫ್ಲ್ಯಾಶ್ ಅಂತ ಹೇಳಿ ಒಂದು ಬ್ರ್ಯಾಂಡ್ ಬರ್ತದೆ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ಸಿಗ್ತದೆ ನಿಮಗೆ. ಇಲ್ಲಿ ಸ್ಟೇಷನರಿ ಶಾಪಲ್ಲೆಲ್ಲ ಕಡಿಮೆ ಇದು ಸಿಗೋದು.
ಇಲ್ಲಿ ಎಲ್ಲಿ ಸಿಗ್ತದೆ? ಸ್ಕೂಲ್ ಬುಕ್ ಕಂಪನಿಯಾ? ಇಲ್ಲಿ ಎಲ್ಲಿ ಸಿಗ್ತದೆ?
ಇಲ್ಲ, ಇದು ಇಲ್ಲಿ ನಾನಿಲ್ಲಿ ನೋಡಲಿಲ್ಲ, ಅಮೆಜಾನ್ನಲ್ಲಿ ತಗೊಂಡದ್ದು, ಚೆನ್ನೈಯಿಂದ ಬರುದು ಇದು.
Flash
ಚೆನ್ನೈಯಿಂದ ಬರುದು ಫ್ಲ್ಯಾಶ್ ಅಂತ ಹೇಳಿ ಒಂದು ಬ್ರ್ಯಾಂಡ್, ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತದೆ ಅಂತ ಹೇಳಿ.
flash flash.
ಕ್ವಾಲಿಟಿ ಕೂಡ ಒಳ್ಳೆದುಂಟು. ಆಮೇಲೆ ಫೆವಿಕ್ರಿಲ್, ಕ್ಯಾಮ್ಲಿನ್, ಕ್ಯಾಮಲ್ ಅವರದ್ದೆಲ್ಲ ಬರ್ತದೆ. ಅದು ನಮ್ಮ ಮಂಗಳೂರಿನ ವೆದರಿಗೆ ಮಾಯಿಶ್ಚರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬಾಟಲ್ ಮೇಲೆಲ್ಲ ಮಾಡಿದರೆ ನಮ್ಮ ಕೈಗೆ ಮಳೆಗಾಲದಲ್ಲಿ ಅಂಟಿಕೊಳ್ತದೆ ನಾವು ಟಚ್ ಮಾಡಿದಾಗ. ಹಾಗಾಗಿ ನಾನು ಅದನ್ನಷ್ಟು ಪ್ರಿಫರ್ ಮಾಡೋದಿಲ್ಲ. ಇದು ಒಳ್ಳೆಯದುಂಟು, good quality. Next art work ಮಾಡಲಿಕ್ಕಿರುವ tools main ಆಗಿ ಬೇಕಾಗಿರುವಂಥದ್ದು ತೋರಿಸ್ತೇನೆ ಬನ್ನಿ ಈಗ. ನೋಡಿ, ಈ ಥರ ಗ್ಲಾಸ್ ರಾಡ್ ಟೂಲ್ಸ್ ಅಂತ ಕರಿತೇವೆ ಇದನ್ನು, ಮಂಡಲ ಆರ್ಟ್ ಟೂಲ್ಸ್. ಬೇರೆ ಬೇರೆ ಶೇಪಿಂದ ಉಂಟು ಇದರಲ್ಲಿ. ಸಣ್ಣ ಸಣ್ಣ ಡಾಟ್ ಹಾಕ್ಲಿಕ್ಕೋಸ್ಕರ ಇಂಥ ಟೂಲ್ಸ್ ಕೂಡ ಸಿಗ್ತದೆ. ಇದೆಲ್ಲ ನಿಮಗೆ ಸ್ಟೇಷನರಿ ಶಾಪಲ್ಲಿ ಸಿಗ್ತದೆ. ಮಿಡಲಲ್ಲಿ ವೈಟ್ ಲೈನ್ ದೊಡ್ಡದು ಹಾಕಿದ್ದು ಕಾಣ್ತದಾ? ಇದು ಇಂಥ ಪ್ಯಾಟರ್ನ್ ಮಾಡಲಿಕ್ಕೆ ಈ ಥರ ಪೇಂಟಿಂಗ್ ಬ್ರಷ್ ಯೂಸ್ ಮಾಡುದು. ಇದು ಸಿಲಿಕಾನ್ ಟಿಪ್ ಇರುವ ಒಂದು ಟೂಲ್ ಇದು. ಇದು ಆಕ್ಚುಲಿ ಕ್ಲೇ ಆರ್ಟಿಗೆಲ್ಲ ಯೂಸ್ ಮಾಡ್ತಾರೆ, ಆದರೆ ಮಂಡಲ ಆರ್ಟಲ್ಲಿ ನಾವು ಯಾಕೆ ಯೂಸ್ ಮಾಡ್ತೇವೆ ಅಂತ ಹೇಳಿದ್ರೆ, ಮಾಡ್ತಾ ಇರುವಾಗ ಏನಾದರೂ ಮಿಸ್ಟೇಕ್ಸ್ ಆದರೆ ಪೇಂಟ್ ಆ ಕಡೆ ಈ ಕಡೆ ಚೆಲ್ಲಿ ಹೋದರೆ ಇಮಿಡಿಯೇಟ್ ನಮಗೆ ಇದರಲ್ಲಿ ಮೆಲ್ಲ ಹೀಗೆ ತೆಗಿಲಿಕ್ಕೆ ಆಗ್ತದೆ, ಪೇಂಟನ್ನು ತೆಗೆದು ಕರೆಕ್ಷನ್ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೆ ಯೂಸ್ ಮಾಡುದು ಮೇನ್ ಆಗಿ. ಸಿಲಿಕಾನ್ ಟಿಪ್ ಇರುವ ಟೂಲ್ಸ್ ಇದು. ಎಲ್ಲ ತಗೊಳ್ಳೋದಾದ್ರೆ 400ಗೆಲ್ಲ ಸಿಗ್ತದೆ. ಅದರ ಬದಲಾಗಿ Mandala art tools ಅಂತ ಹೇಳಿ ಸರ್ಚ್ ಮಾಡಿದ್ರೆ ಸಿಗ್ತದೆ. ನೀವು ಸ್ಟೇಷನರಿ ಶಾಪಲ್ಲಿ, ಸ್ಕೂಲ್ ಬುಕ್ ಕಂಪನಿಯಲ್ಲೆಲ್ಲ ಹೋದರೆ ಫುಲ್ ಸೆಟ್ ಬರೋದಿಲ್ಲ, ತುಂಬ ಕಾಸ್ಟ್ಲಿ ಆಗ್ತದೆ. 4-6 ಸೆಟ್ಟಿಗೆ 300 ಆ ಥರ ಎಲ್ಲ ಇರ್ತದೆ. ಫುಲ್ ಸೆಟ್ ತಗೊಂಡ್ರೆ ನಿಮಗೆ ಕಡಿಮೆಗೆ ಸಿಗ್ತದೆ. ಮಾಡಿ.
ಅದಕ್ಕೆ ಎಂತ ಹೇಳ್ತಾರೆ?
ಇದು ಡ್ರಾಯಿಂಗ್ ಶೀಟ್, ಮಾಮೂಲಿ drawing sheet, black colour, 200 GSM, 180 GSM, 200 GSM ಅಷ್ಟು ಸ್ವಲ್ಪ ತಿಕ್ಕಿರುವ ಡ್ರಾಯಿಂಗ್ ಶೀಟ್ ಇದು. ಇದರಲ್ಲಿ ಸ್ಟಾರ್ಟಿಂಗ್ ಮಾಡಿ ಕಲೀರಿ. ಆಮೇಲೆ ಇಂಥ ಬೋರ್ಡ್, MDF ಬೋರ್ಡಿಗೆ ನಾನು ಬ್ಲ್ಯಾಕ್ ಕಲರ್ ಬೇಸ್ ಕೊಟ್ಟು ತಗೊಂಡು ಬಂದಿದ್ದೇನೆ ಇವತ್ತು, ಇಲ್ಲದಿದ್ದರೆ ವುಡನ್ ಕಲರಲ್ಲಿ ಇರ್ತದೆ.
ಬೇರೆ ಬೇರೆ ಸೈಜ್ ಬೇರೆ ಬೇರೆ ಸೈಜ್.
ಆ ಥರ ನಿಮಗೆ ಮ್ಯಾಕ್ಸಿಮಮ್ ಒಂದು 32 ಇಂಚ್ ವರೆಗೆಲ್ಲ ಡಯಾಮೀಟರ್ ಸಿಗ್ತದೆ.
ಏನು ರೇಂಜ್ ಅದು?
ಇದು ಪ್ರೈಸ್ ರೇಂಜ್ ಮೇಡಮ್
ಹಾಂ, ಪ್ರೈಸ್ ಸಿಗ್ತದ?
ಸಿಗ್ತದೆ.
ಸ್ಕೂಲ್ ಬುಕ್ ಕಂಪನಿಯಲ್ಲಿ ಸಿಗ್ತದೆ ಅದೆಲ್ಲ.
ಒಂದು ಸ್ಕೂಲ್ ಅದೇ ಇಂಥ ಐಟಮ್ಸ್ ಎಲ್ಲ ಇಟ್ಸಿ ಬಿಟ್ಸಿಯಲ್ಲೆಲ್ಲ ತುಂಬ 700 800 ಇರ್ತದೆ, ಕಾಸ್ಟ್ಲಿ.
ಇಟ್ಸಿ ಬಿಟ್ಸಿ ಕಾಸ್ಟ್ಲಿ. ಇಟ್ಸಿ ಬಿಟ್ಸಿ ಕಾಸ್ಟ್ಲಿ.
ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡ್ತೇನೆ ಎಲ್ಲನೂ. ಮೀಶೋ ಮೀಶೋ ಆನ್ಲೈನಲ್ಲಿ.
ಮೀಶೋ ಆನ್ಲೈನ್.
ಅದರಲ್ಲಿ ನಿಮಗೆ ಒಂದು 250 ರುಪೀಸಿಗೆ 12 ಬೋರ್ಡಿನ ಸೆಟ್ ಸಿಗ್ತದೆ, ಬೇರೆ ಬೇರೆ ಸೈಜಿಂದು, 6 ಇಂಚಿಂದ 12 ಇಂಚಿನವರೆಗಿನ ಸೈಜಿಂದು ಮೀಶೋದಲ್ಲಿ ಕಡಿಮೆಗೆ ಸಿಗ್ತದೆ.
ಅದು ಪೇಂಟ್
ವರ್ತ್.
ಅಲ್ಲ, ಪೇಂಟ್ ಅದು
ಇದು ಥಿಕ್ನೆಸ್ ಕೂಡ ಬೇರೆ ಬೇರೆ ಥಿಕ್ನೆಸ್ ಇಂದ ಬರ್ತದೆ, ಅದು ನೋಡಿಕೊಳ್ಬೇಕು.
ಅದು ನಾವು ಹೌದು, ಅದು ಪೇಂಟ್ ಯಾವುದು?
ಆಮೇಲೆ ಇನ್ನೊಂದು ವೆಬ್ಸೈಟ್ ಹೇಳ್ತೇನೆ, ಹಾಬಿ ಇಂಡಿಯಾ ಅಂತೇಳಿ.
ಪೇಂಟ್ ಹಾಬಿ.
ಅದ್ರಲ್ಲಿ ನಿಮಗೆ ಇಂಡಿವಿಜುವಲ್ ಸಿಂಗಲ್ ಬೋರ್ಡ್ ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತದೆ, ಕ್ವಾಲಿಟಿ ಒಳ್ಳೇದಿರ್ತದೆ. ಹಾಬಿ ಇಂಡಿಯಾ
ಹಾಬಿ.
ಪ್ರೈಸ್ ಪರವಾಗಿಲ್ಲ, ಒಳ್ಳೆ ರೇಟಿಗೆ ಸಿಗ್ತದೆ. ತುಂಬ ಕಾಸ್ಟ್ಲಿ ಅಲ್ಲ, ಎಕ್ಸಿಬಿಟ್ಸಿಯಲ್ಲೆಲ್ಲ ಸಿಗುವ ಹಾಗೆ ಕಾಸ್ಟ್ಲಿ ಅಲ್ಲ.
ಅದು ಪೇಂಟ್.
ಮಾರ್ಕಿಂಗ್ ಸ್ಕೇಲ್ ಅಷ್ಟು ಯೂಸ್ ಸಿಗ್ತದೆ, ಅದು ನಾನು ಅಷ್ಟು ಪ್ರಿಫರ್ ಮಾಡೋದಿಲ್ಲ, ಅಗತ್ಯ ಇಲ್ಲ, ಯಾಕೆ ಸುಮ್ಮನೆ ತೊಂದರೆ.
ಸಿಗ್ತದೆ.
ಈ ಥರ ಮಾರ್ಕ್ ಮಾಡಿ ಇದರ ಮೇಲೆ ಮಾಡೋದು.
ಅದು ಪೇಂಟ್ ಯಾವುದು ಮ್ಯಾಮ್? ಅದು ಅದೇ ಅಕ್ರಿಲಿಕ್.
ಪೇಂಟ್ ಇದೆ, ನಾವು ಅಕ್ರಿಲಿಕ್ ಪೇಂಟ್ ಯೂಸ್ ಮಾಡ್ತೇವಲ್ವ, ಅದೇ ಅಕ್ರಿಲಿಕ್ ಪೇಂಟಲ್ಲೇ ಬೇಸ್ ಕೊಡೋದು. ಎರಡು ಸೈಡ್ ಬೇಸ್ ಕೊಟ್ಟು ಡ್ರೈ ಆಗಲಿಕ್ಕೆ ಬಿಡಬೇಕು. ಪೇಂಟ್ ಡ್ರೈ ಆಗಲಿಕ್ಕೆ ಮಿನಿಮಮ್ 24 ಅವರ್ಸ್ ಬೇಕು. ಅಷ್ಟು ಹೊತ್ತಿಟ್ಟು ನೆಕ್ಸ್ಟ್ ಈ ಮಾರ್ಕ್ ಹಾಕೋದು. ಇದು ಹಾಕೋದು ಹೇಗೆ ಅಂತ ಫಸ್ಟ್ ನಾನು ಈ ಪೇಪರಲ್ಲಿ ಹೇಳ್ಕೊಡ್ತೇನೆ, ನನ್ನ ಡ್ರಾಯಿಂಗ್ ಶೀಟಲ್ಲಿ.
ಯಾವುದ್ರಲ್ಲಿ ಮಾಡುದು ಮಾರ್ಕಿಂಗ್? ವೈಟ್ ಪೆನ್ಸಿಲ್, ಮಾಮೂಲಿ ಪೆನ್ಸಿಲ್ ಅಲ್ಲಿ ವೈಟ್
ಮಾಮೂಲಿ ಪೆನ್ಸಿಲಲ್ಲಿ ಮಾಡ್ಬೋದು. ಬ್ಲ್ಯಾಕಲ್ಲಿ ಆನ್ಲೈನ್ ಕ್ಲಾಸ್ ಎಲ್ಲ ಮಾಡು, ನಾನು ಆನ್ಲೈನ್ ಕ್ಲಾಸ್ ತಗೊಳ್ತೇನೆ. ಹಾಗೆ ಆನ್ಲೈನ್ ಕ್ಲಾಸ್ ತಗೊಳ್ಳುವಾಗೆಲ್ಲ ಪೆನ್ಸಿಲಲ್ಲಿ ಮಾಡಿದರೆ ಕ್ಯಾಮರಾದಲ್ಲಿ ಕಾಣೋದಿಲ್ಲ ಅದು. ಅದಕ್ಕೋಸ್ಕರ ನಾನು ವೈಟ್ ಪೆನ್ಸಿಲ್ ಯೂಸ್ ಮಾಡೋದಷ್ಟೇ. ಇಲ್ಲದ್ರೆ ನಾರ್ಮಲ್ ಪೆನ್ಸಿಲ್, ನಾರ್ಮಲ್ ಇರೇಸರೆಲ್ಲ ಇರೇಸ್ ಮಾಡ್ಲಿಕ್ಕೆ ಆಗ್ತದೆ. ಆಗಿ ಬರಬೇಕಲ್ವಾ, ಸೊ ಅದಕ್ಕೋಸ್ಕರ ಗ್ರಿಡ್ ಲೈನ್ ಹಾಕೋದು ಅಂತ ಹೇಳಿ. ಗ್ರಿಡ್ ಲೈನ್ ಹಾಕೋದು ಹೇಗೆ ಅಂತ ಹೇಳಿದ್ರೆ, ಯಾವುದೇ ಬೇಸ್ ತಗೊಂಡ್ರು ಅದರ ಸೆಂಟರ್ ಫೈಂಡ್ ಔಟ್ ಮಾಡಬೇಕು.
ಮೈಕ್ ಇಟ್ಕೊಳ್ಳಿ.
ಸೆಂಟರ್ ಫೈಂಡ್ ಔಟ್ ಮಾಡಬೇಕು ಬೇಸಿಂದು. ಈಗ ಇದು ರೆಕ್ಟಾಂಗಲ್ ಶೇಪಲ್ಲಿ ಉಂಟಲ್ವಾ, ಲೆಂತ್ ಬ್ರೆಡ್ತ್ ನೋಡಿ ಸೆಂಟರ್ ಸಿಗ್ತದೆ. ಆ ಸೆಂಟರಿನ ಸುತ್ತಲೂ ಸರ್ಕಲ್ಸ್ ಹಾಕಿಕೊಂಡು ಬರೋದು. ನಾನೀಗ ಫಸ್ಟ್ ಹಾಕೋದು ಹೇಗೆ ಅಂತ ಹಾಕಿ ತೋರಿಸ್ತೇನೆ. ಇಲ್ಲಿಂದ ಹಾಕಿ ತೋರಿಸಿದ್ರೆ ಸಾಕು. ಸುಮಾರಾಗಿ ಇಲ್ಲಿ ಬರ್ತದೆ, ಈ ಬೇಸಿನ ಸೆಂಟರ್ ಇಲ್ಲಿ ಬರ್ತದೆ. ಇಲ್ಲಿಂದ 1 1 ಸೆಂಟಿಮೀಟರ್ ಅಥವಾ ನಾನೀಗ 2 ಸೆಂಟಿಮೀಟರ್ ಮಾರ್ಕ್ ಮಾಡಿದ್ದೇನೆ, ಇದರಲ್ಲಿ 1 ಸೆಂಟಿಮೀಟರ್ ಮಾರ್ಕ್ ಮಾಡಿದ್ದು. ಮಾರ್ಕ್ ಮಾಡಿಕೊಳ್ಳೋದು 1 1 ಸೆಂಟಿಮೀಟರ್. ನಮಗೆ ಎಷ್ಟು ದೊಡ್ಡ ಆರ್ಟ್ ವರ್ಕ್ ಬೇಕೋ ಅಷ್ಟು ದೊಡ್ಡದು. ಅದಾದ
ಆನ್ ಮಾಡ್ಬೇಕಾ ಅರುಣ?
ಆನ್ ಮಾಡಿ, ಆನ್ ಅಲ್ಲ ಕಾಣ್ತದಲ್ಲ ಎಲ್ಲರಿಗೆ ಸಹ.
ಮೈಕ್ ಆನ್.
ಕೈವಾರದಲ್ಲಿ ಸರ್ಕಲ್ ಹಾಕ್ಬೇಕಾಯ್ತಾ?
ನೆಕ್ಸ್ಟ್ ಸರ್ಕಲ್ ಹಾಕೋದು. ಈಗ ಈ ಪೇಪರಲ್ಲಿ ಇಷ್ಟು ದೊಡ್ಡದಾಗ್ತದೆ. ದೊಡ್ಡ ಬೋರ್ಡಲ್ಲಿ ಮಾಡಲಿಕ್ಕೆ ನಮಗೆ ಸ್ಕೂಲಲ್ಲೆಲ್ಲ ಯೂಸ್ ಮಾಡ್ತೇವಲ್ಲ ನಾವು ದೊಡ್ಡ ಕೈವಾರ, ಅಂಥದ್ರಲ್ಲಿ ಮಾಡ್ಬೋದು. ಅಥವಾ ನೀವು ರೆಗ್ಯುಲರ್ ಆಗಿ ಮಾಡುವವರಾದರೆ ನಾನೊಂದು ಕೊಟ್ಟಿದ್ದೇನೆ ಆರ್ಡರ್. ಇದರ ಸ್ಕೇಲ್ ತಗೊಳ್ಳೋದು, ದೊಡ್ಡ ಸ್ಕೇಲ್ ತಗೊಂಡು ಮೆಟಲಿಗೆ ಹೋಲ್ ಮಾಡಿರ್ತದೆ, 1 1 ಸೆಂಟಿಮೀಟರ್ಗೆ ಹೋಲ್ ಮಾಡಿರ್ತದೆ.
ಹೌದಂತೆ.
ಇಲ್ಲಿಟ್ಟು ಡೈರೆಕ್ಟ್ ಸರ್ಕಲ್ ಹಾಕೋದು. ನಿಮಗೆ ಸೆಂಟರ್ ಹುಡುಕೋದು ಅದು ಇದೆಲ್ಲ ಕೆಲಸ ಇಲ್ಲ. ಮತ್ತೆ ಸರ್ಕಲ್ ಹಾಕುವಾಗ ಯಾವಾಗಲೂ ನಾವು ಹೊರಗಿಂದ ಒಳಗೆ ಹಾಕಿಕೊಂಡು ಬರಬೇಕು, ಆಗ ನೀಟ್ ಬರ್ತದೆ.
ಹೌದು.
ಫಸ್ಟ್ ಸೆಂಟರಿಂದ ಸ್ಟಾರ್ಟ್ ಮಾಡಿದರೆ ಕ್ಲಿಯರ್ ಬರುತ್ತೆ.
ಯಾರ ದೋಸೆ ಇಷ್ಟು ರೌಂಡ್ ಬರ್ತದೆ? ಹೌದು, ಅದಕ್ಕೆ ಸಹ ಉಂಟು.
ಇದು ಹಾಫ್ ಇದು ಬರ್ತದೆ, ಅದನ್ನು ಯೂಸ್ ಮಾಡ್ಬೋದು. ಇದು ದೊಡ್ಡದು ಮಾಡಲಿಕ್ಕೆ ಈಸಿ ಆಗ್ತದೆ. ಇದ್ರೆ ಒಮ್ಮೆ ಈ ಸೈಡ್ ಇಡುದು, ಈ ಸೈಡ್ ಇಡುದು ಮಾಡಬೇಕಲ್ವಾ? ಸೊ ಫುಲ್ ರೌಂಡ್ ತಗೊಂಡ್ರೆ ಈಸಿ ಆಗ್ತದೆ.
ನೀವೇನು ಸೆಂಟಿಮೀಟರ್ ಲೆಕ್ಕ ತಗೊಳ್ತಾ ಇರೋದಾ?
ಡಿಗ್ರಿ 10 10 ಡಿಗ್ರಿ.
ಓ, ಫುಲ್ಲು.
ಈ ಥರ ಎಲ್ಲ ಲೈನ್ಸ್ ಕೂಡ ಸೆಂಟರಲ್ಲಿ ಪಾಸ್ ಆಗಬೇಕು ಆ ಥರ.
ಹ್ಞೂ ಹ್ಞೂ
ಅದು ಒಂದು ಬಿಟ್ಟು ಒಂದು ಜಾಯಿಂಟ್ ಮಾಡೋದು ಇಲ್ಲ, ಮಾಡ್ಬೋದು. ನಾನೀಗ ನಿಮ್ಗೆ ಗೊತ್ತಾಗ್ಲಿಕ್ಕೋಸ್ಕರ ಮಾಡಿದ್ದು ಅಷ್ಟೇ. ಎಲ್ಲ ಇದು ವಾಟರ್ ಕಲರ್ ಇದ್ರಲ್ಲೆಲ್ಲ ಮಾಡಿದ್ರೆ ಆಗೋದಿಲ್ಲ ಆಯ್ತಾ? ಆಕ್ರಿಲಿಕ್ ಪೇಂಟ್ ಅಲ್ಲಿ ಮಾಡಬೇಕು. ಬಟ್ಟೆ ಮೇಲೆ ಆದ್ರೆ ಫ್ಯಾಬ್ರಿಕ್ ಪೇಂಟ್ ಯೂಸ್. ಹಾಕ್ಲಿಕ್ಕೆ ಬೇರೆ ಬೇರೆ ಟೂಲ್ಸ್. ಇದು ನೋಡಿ, ದೊಡ್ಡ ಡಾಟ್ ಬೇಕಿದ್ರೆ ದೊಡ್ಡದು. ನೀವು ಸ್ವಲ್ಪ ಮಾಡಿದಾಗ ಒಂದು ಐಡಿಯಾ ಬರ್ತದೆ ನಿಮಗೆ, ಯಾವ ಟೂಲಲ್ಲಿ ಯಾವ ಸೈಜ್ ಡಾಟ್ ಬೇಕು, ನೀವು ಮಾಡುವ ಆರ್ಟ್ ವರ್ಕ್ ಎಷ್ಟು ದೊಡ್ಡದಿದ್ರೆ ಯಾವ ಟೂಲ್ ತಗೊಳ್ಬೇಕು. ಈಗ ಸಣ್ಣ ಅಲ್ಲಿ ಫ್ರಿಜ್ ಮ್ಯಾಗ್ನೆಟ್, ಕೀ ಚೈನ್ ಎಲ್ಲ ನೋಡಿ, ಅದಕ್ಕೆ ಇದರಲ್ಲಿ ಡಾಟ್ ಹಾಕಿದ್ರೆ ಇದು ಒಂದು ಡಾಟ್ ಫಿಲ್ ಆಗ್ತದಲ್ವಾ?
ವಾಪಸ್ ಆಗುದಿಲ್ಲ.
ಸೊ ಆವಾಗ ನಾವು ಸಣ್ಣ ಟೂಲ್ ತಗೊಂಡು ಡಾಟ್ ಹಾಕ್ಬೇಕು. ದೊಡ್ಡ ಮಂಡಲ ಆರ್ಟ್ ಮಾಡಬೇಕಾದ್ರೆ ದೊಡ್ಡ ಟೂಲ್ಸ್ ತಗೊಂಡ್ರೆ ಆಯ್ತು.
ಗ್ಲಾಸ್ ಟೂಲ್ಸ್.
ಇದನ್ನು ಈ ಥರವೇ ಪ್ಲೇಸ್ ಮಾಡಬೇಕು ಸ್ಟ್ರೈಟ್. ತುಂಬ ಪ್ರೆಸ್ ಮಾಡಲಿಕ್ಕಿಲ್ಲ, ಜಸ್ಟ್ ಹೀಗೆ ಟಚ್ ಮಾಡೋದು.
ಬಟ್ ಪೇಂಟ್ ಲೋಡು ಸಹ ಹೇಗೆ ಗೊತ್ತಾಗ್ತದೆ ಅದರಲ್ಲಿ ಎಷ್ಟು ಬೇಕು ಅಷ್ಟೇ ಆಗ್ತದೆ ಅಥವಾ ಒಮ್ಮೊಮ್ಮೆ ಓವರ್ಲೋಡ್ ಆದರೆ?
ಓವರ್ಲೋಡ್ ಆದರೆ ದೊಡ್ಡ ಡಾಟ್ ಬರ್ತದೆ. ಜಸ್ಟ್ ಹೀಗೆ ಟಚ್ ಮಾಡಿಕೊಂಡ್ರೆ ಆಯ್ತು.
ಹಾಂ, ಅದೇ ಹೇಳಿ.
ಡಿಪ್, ಇದು ಬಾಟಲಿಗೆ ಡಿಪ್ ಮಾಡಬೇಕಾಗಿಲ್ಲ.
ಜಸ್ಟ್
ಜಸ್ಟ್ ಎವ್ರಿ ಡಾಟಿಗೆ ಡಿಪ್ ಮಾಡಬೇಕು.
ಎವ್ರಿ ಡಾಟಿಗೆ ನಾವು ಡಿಪ್ ತಗೋಬೇಕಾ?
ಈಗ ನಾನು ತೋರಿಸ್ತೇನೆ ನೋಡಿ. ಒಂದು ಡಿಪ್ ಮಾಡಿದೆ, ನೆಕ್ಸ್ಟ್ ಡಿಪ್ ಮಾಡಲಿಲ್ಲ,
ಆಗ್ತದೆ.
3 ಬಂತು. ಇಲ್ಲಿಗೆ ನೋಡಿ, ಡಾಟ್ ಕ್ಲಿಯರ್ ಇಲ್ಲ ನೋಡಿ. ಸೊ ಎವ್ರಿ ಡಾಟಿಗೆ ಡಿಪ್ ಮಾಡಿಕೊಳ್ಬೇಕು.
ಎವ್ರಿ ಪೇಂಟ್ ಕನ್ಸಿಸ್ಟೆನ್ಸಿ ಅದೇನೋ ಅದಕ್ಕೆ ಏನಾದರೂ ಮಿಕ್ಸ್ ಮಾಡಲಿಕ್ಕೆ ಉಂಟು?
ಇಲ್ಲ, ಅದೇ
ಎಲ್ಲದಕ್ಕೂ
ಸೇಮ್.
ಸಾಕಾಗ್ತದೆ.
ಅಕ್ರಿಲಿಕ್.
ಅಕ್ರಿಲಿಕ್.
ಅದ್ಯಾವುದು?
ಎರಡು ಒಂದು
ಇದು ರೌಂಡ್ ಪಾಯಿಂಟ್ ಇರ್ತದೆ ಫ್ರಂಟ್.
ರೌಂಡ್ ಡಾಟ್ ಹಾಕ್ಲಿಕ್ಕೆ.
ಅಮೆಝಾನ್, ಅಮೆಝಾನ್ ಮತ್ತೆ ಯಾನು ಸ್ಪೆಲ್ಲಿಂಗ್
ಅದರಲ್ಲೂ ಸೈಜಸ್ ಉಂಟಾ?
ಇದರಲ್ಲಿ ನೋಡಿ, ಈಗ
ಶೀಟ್ ಬರ್ತಿದೆ
ಸೈಜಸ್.
ಇಲ್ಲಿ ನೋಡಿ, ಸೈಜ್ ಡಿಫ್ರೆನ್ಸ್ ಗೊತ್ತಾಗ್ತದಾ?
ಹಾಂ, ಗೊತ್ತಾಗ್ತದೆ.
ಅದು ಡಾಟಿಗೆ ಹಾಕ್ಲಿಕ್ಕೆ.
ಹೌದೌದು, ಅದರ ಮೇಲೆ
ಇದು ಡಾಟ್ ಹಾಕ್ಲಿಕ್ಕೆ ಇರೋದು, ತೋರಿಸ್ತೇನೆ ನಾನು. ಇದ್ರ ಸೈಜ್ ನೋಡಿ ಬೇರೆ ಬೇರೆ.
ಹಾ, ಹೌದು ಹೌದು.
ಇದ್ರ ಈ ಸೈಡ್ ಸೈಜ್ ನೋಡಿ.
ಅದು.
ಸ್ವಲ್ಪ ಅಗಲದಲ್ಲಿ ನಿಲ್ವನ, ಆಗ ಎಲ್ಲರಿಗೆ ಕಾಣ್ತದೆ. ಒಂದೊಂದು ಸ್ವಲ್ಪ ಅಗಲದಲ್ಲಿ ನಿಲ್ಲಿ.
ಹಿಂದೆ ನಿಂತವರಿಗೆ ಕಾಣುದಿಲ್ಲ. ಈಗ ನೋಡಿ, ಗ್ರೀನ್ ಕಲರ್ ದೊಡ್ಡದ್ರಲ್ಲಿ ಹಾಕಿದ್ದೆ.
You can see, everybody can see. ಎಲ್ಲರಿಗೆ ಕಾಣ್ತದ? ಇಲ್ಲಿ ಕೆಳಗೆ ಸಹ ನಿಲ್ಲಿ.
ಈಗ ಈ ಗ್ರೀನ್ ಕಲರ್ನ ನೆಕ್ಸ್ಟ್ ಸೈಜ್ ಬ್ಲೂ.
ಎಲ್ಲರಿಗೆ ಕಾಣ್ತದ?
So with instrument it is.
With instrument
ಎಲ್ಲ ವಿತ್ ಇನ್ಸ್ಟ್ರೂಮೆಂಟ್, ನೋ.
ಬನ್ನಿ, ಒಂದ ಬ್ಲೌಸ್ ಪಾಡ್ರೆ ಇಜ್ಜ.
ಡಾಟ್ ಬೇಕಿದ್ರೆ ಅದೆಲ್ಲ
ಹೀಗೆ ಹೀಗೆ ಮಾಡಿ ಮಾಡಿ ಕುತ್ತಿಗೆಲ್ಲ ನೋವು.
ಆ ಪೆನ್ನಿಗೆ ಎಂತ ಹೇಳುದು?
ಇದು ಒಂದು ಸ್ವಲ್ಪ ಇದಾದ್ರೆ
ಇದೆ ನೋಡಿ ಪೋರ್ಷನ್.
ಫ್ಯಾಬ್ರಿಕ್ ಅದು ಎರೇಸ್ ಮಾಡ್ಲಿಕ್ಕೆ
ಮತ್ತೆ ನಂಗೆ ಕಲಿಸಿ.
ಇದನ್ನು
ಆಗ್ತದಾ?
ಇದು ಎಲ್ಲ ಸ್ಕೂಲ್ ಬುಕ್
ಒಂದ
ಸೇಮ್ ಅದು ಆಕ್ರಿಲಿಕ್ ಬರ್ತದಲ್ಲ ಪೇಂಟ್.
ಕಂಪನಿಯಲ್ಲೇ ಸಿಗುತ್ತದಾ ಅಥವಾ ಆನ್ಲೈನ್ ಅಲ್ಲಿ ತರಿಸ್ಬೇಕು?
ಇಲ್ಲ, ಅವ್ರು ಆನ್ಲೈನ್ ತರಿಸಿ.
ಸ್ಕೂಲ್ ಬುಕ್ ಈ ತರ ತಗೊಳ್ಳೋದು,
ಹ್ಞೂ.
ಫ್ಲಾಶ್ ಕಲರ್.
ಮೆಲ್ಲ ಹೀಗೆ ತೆಗೆಯುದು.
ಓ, ಇದು ರಪ್ಪ ಕೆಲಸವೇ.
ಇದೀಗ ನಾರ್ಮಲ್ A4 sheet ಆದ ಕಾರಣ ಇಲ್ಲಿ ಉಳ್ಕೊಂಡಿದೆ. ಈ ತರ ಬೋರ್ಡಲ್ಲಿ ಆದ್ರೆ ಕಾಣುದಿಲ್ಲ ಅಷ್ಟು.
ಕಾಣೋದಿಲ್ಲ.
ಅದು ಟೂಲ್ಗೆ ಅಂದ್ರೆ ಸಿಲಿಕಾನ್.
ಸಿಲಿಕಾನ್ ಟಿಪ್ ಇರುವ ಟೂಲ್ ಇದಷ್ಟು.
ಟೂಲಿಂದ ಇಲ್ಲದಿದ್ರೆ ಅಲ್ಲಿ ಅಂಟಿಕೊಳ್ತದೆ, ಹೋಗುದಿಲ್ಲ.
ಅದೆಲ್ಲ
ನೆಕ್ಸ್ಟ್ ಪ್ಯಾಟರ್ನ್ ನನಗೆ ವಾಪಸ್ ಎಲ್ಲ ಡ್ರೈ ಆದ ಮೇಲೆ ಮತ್ತೆ ಅದರ ಮೇಲೆ ಬ್ಲ್ಯಾಕ್ ಕೊಟ್ಟು ವಾಪಸ್ ಡ್ರಾ ಮಾಡಿ.
ತೆಗೆದು ಮಾಡಿದ್ದ. ಅದೇ ಅದೇ ಮೇಲ್ ಕಾಣ್ತದೆ ಟಚ್ ಮಾಡಿರೋದು.
ಇದು ಕಾಣ್ತದೆ ನಮಗೆ, ದೂರದಿಂದ ಗೊತ್ತಾಗುದಿಲ್ಲ ನಮಗೆ. ನಾವು ಹೇಗೆ ಈ ಪೇಂಟ್ ಸ್ವಲ್ಪ ತಿಕ್ಕಾಗಿದೆ, ಎಕ್ಸಾಕ್ಟ್ ರೌಂಡ್ ಬರ್ತಾ ಇಲ್ಲ
ಅದೇ ಅದೇ ಒಣಗಿ.
ಮತ್ತೆ ನಾನು ಚುಚ್ಚೂರು ಹಾಗೆಲ್ಲ ಉಂಟಲ್ಲ
ಅಂತ ಹೇಳಿದ್ರ ಮೇಲೆ ನಾವು ಈ ಟೂಲ್ ತಗೊಳ್ಬೇಕು. ಈ ದೊಡ್ಡ ಸೈಜ್ ಇದ್ರೆ ಬ್ಲೂ ಆರ್ ಗ್ರೀನ್ ತಗೊಂಡ್ರೆ ಆಯ್ತು, ದೊಡ್ಡ ಸೈಜ್.
ದೊಡ್ಡದು
ನಂಬರ್ ಉಂಟಾ ಅದಕ್ಕೆ?
ನಂಬರ್ ಇಲ್ಲ.
According to size and shape.
Next ಇದು ಈ ಥರ ಸಣ್ಣದಿದ್ರೆ ಸಣ್ಣದು ತಗೊಂಡ್ರೆ ಆಯ್ತು. ಸೆಂಟ್ರಲ್ಲಿ ಒಂದು ಡಾಟ್ ಹಾಕೋದು ಮೇಲೆ. ನೆಕ್ಸ್ಟ್ ಡಿಪ್ ಮಾಡೋದು. ಒಮ್ಮೆ ಈಗ ಒಮ್ಮೆ ಡಿಪ್ ಮಾಡಿ ಒಮ್ಮೆ ಡಾಟ್ ಹಾಕಿದ್ದಲ್ವ. ನೆಕ್ಸ್ಟ್ ಡಿಪ್ ಮಾಡಿ ಕಂಟಿನ್ಯೂಸ್ ಡಾಟ್ಸ್ ಹಾಕ್ತಾ ಬರಬೇಕು ಎರಡು ಸೈಡ್. Again dip, dot. ಈಗ ನೋಡಿ ಈ ಪ್ಯಾಟರ್ನ್, this pattern.
ಅದರಲ್ಲಿ ಪೇಂಟ್ ಕಮ್ಮಿ ಆದಂಗೆ ಅದರದ್ದು ಇದು ಕಮ್ಮಿ ಆಗ್ತದೆ.
ಇಲ್ಲಿ ಬಂದು
ಇದಕ್ಕೆ ಡಬಲ್ ಟೈಮ್ ತಗೊಳ್ಬೋದಾ? ಜಾಸ್ತಿ ಸಾಕಾದ್ರೆ?
ಇಲ್ಲ, ಡಬಲ್ ಟೈಮ್ ತಗೊಳ್ಲಿಕ್ಕಿಲ್ಲ.
ಹಾಂ,
ಡಬಲ್ ಟೈಮ್ ತಗೊಂಡ್ರೆ ಇಲ್ಲಿ ಶಾರ್ಪ್ ಬರುದಿಲ್ಲ ನಮಗೆ.
ಹೌದು. Mandala art on face ಅಂತ.
ಈಗ ನೋಡಿ,
Ah, okay. I got the idea. So as soon as that ink becomes less, it becomes thin, na? So that's the idea.
yes.
Okay. You got a very firm hand. You have a very firm hand.
Rangoli ಯಾರ್ಯಾರು ಬಿಡ್ತಿರೋ ದಿನ ಮನೆ ಬಾಗಿಲಿಗೆ ಅವ್ರಿಗೆ ಚೆನ್ನಾಗಿ ಬರ್ತದೆ.
ನೆಕ್ಸ್ಟ್ ಇನ್ನೊಂದು ನೋಡಿ.
Hand is very important.
ಈಗ ಎರಡು ಟೂಲ್ ತಗೊಳ್ತೇನೆ ನಾನು. ಒಂದು fine tip, dot, dot. Next with the fine tip just drag.
Pin point ಬರುತ್ತೆ.
Again dot, no drag from right.
Mehndi ದೀಪನಾಗ್ಲೇ ಉಂಟು.
ಇದನ್ನು ಬಟ್ಟೆಯಲ್ಲಿ ಮಾಡ್ಲಿಕ್ಕೆ ಇದೇ ಇದು.
ಬಟ್ಟೆಯಲ್ಲಿ, ಎಲ್ಲ ಬಟ್ಟೆಯಲ್ಲಿ ಆಗುದಿಲ್ಲ, ಕೆಲವು ಬಟ್ಟೆಯಲ್ಲಿ ಸ್ಪ್ರೆಡ್ ಆಗ್ತದೆ. ನೋಡಿ, ಇಷ್ಟೇ ಪೇಂಟ್ ಸಾಕಾಗ್ತದೆ.
Tiger.
ಈಗ ನೋಡಿ, ನಾನು ಈ ಸರ್ಕಲ್ ಈ ಟೂಲಿಗಿಂತ ದೊಡ್ಡದುಂಟಲ್ವ, ಸೊ ಇದನ್ನು ಜಸ್ಟ್ ಸ್ಪ್ರೆಡ್ ಮಾಡಿ ಸರ್ಕಲ್ ಫಿಲ್ ಮಾಡ್ತೇನೆ.
ಸ್ಪ್ರೆಡ್ ಮಾಡಿ. ಹೌದು, ಕರೆಕ್ಟ್.
ಪೇಂಟ್ ಸಾಕಾಗಿಲ್ಲ ಅಂದರೆ ಸ್ವಲ್ಪ ತಗೋ,
ಲೋಡ್ ಮಾಡ್ಬೋದು.
but it should be even. ಈ ಥರ ಡಿಪ್ ಮಾಡಿದಾಗ ಈ ಥರ ಉಳ್ಕೊಳ್ಬಾರ್ದು, ಇದೆಲ್ಲ ಜಸ್ಟ್ ಸ್ಪ್ರೆಡ್ ಮಾಡಿ
ಟ್ಯಾಪ್ ಮಾಡಿದ್ರೆ ಆಗ್ತದಾ?
ಲೆವೆಲ್ ಮಾಡಿಕೊಂಡ್ರೆ ಆಯ್ತು.
ಟ್ಯಾಪ್ ಮಾಡಿದ್ರೆ ಕವರ್ ಆಗ್ತದಾ?
ಟ್ಯಾಪ್ ಇಲ್ಲ, ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯ್ತು. ಇನ್ನು ಏನಾದರೂ ಫೈನಲ್ ಟಚ್ ಅಪ್ ಬೇಕಿದ್ರೆ ಸ್ಮಾಲ್ ಟೂಲ್ ತಗೊಂಡು ಸ್ಪ್ರೆಡ್ ಮಾಡಿ ಆಗ್ತಾ ಬರ್ತದೆ. ಡಾಟ್ ಟು ಡಾಟ್ ಟಚ್ ಆಗದ ಹಾಗೆ ನೋಡ್ಕೊಳ್ಬೇಕು. ನೆಕ್ಸ್ಟ್ ಎಡ್ಜಸೆಂಟ್ ಕಲರಿಗೆ ಕೂಡ ಟಚ್ ಆಗಬಾರ್ದು.
ಕೊಡು ನಿಮಗೆ.
ಹಾಂ, ಸೇಲ್ ಮಾಡಿದಾಗ ಪರ್ಚೇಸ್ ಮಾಡೋರು ಮಾತ್ರ ಬೇರೆ ಬೇರೆ.
ಆಲ್ಟರ್ನೇಟ್ ಆಗ್ತದೆ,
ಆಲ್ಟರ್ನೇಟ್ ಮಿಡಲಲ್ಲಿ ಆರೆಂಜ್ ಹಾಕಬೇಕು.
ಆರೆಂಜ್ ಇನ್ ಬಿಟ್ವೀನ್. ಇದು ಕರೆಕ್ಟಾಗಿ ಚಕ್ಸ್ ಲೆಕ್ಕ ಹಾಕಿ ಮಾಡಬೇಕು ಅಷ್ಟೇ ಮೇನ್ ಅದು.
ಹಾಂ ಹೌದು,
ಅದು ಒಂದು ಮಿಸ್ ಆಯ್ತಂದ್ರೆ ಮತ್ತೆ ಟ್ಯಾಪೆ ಹಾಕೋದು. ಕರೆಕ್ಟ್ ಕ್ಯಾಲ್ಕುಲೇಟ್ ಮಾಡಿ ಮೊದಲೇ ನೀವೇನು ಮಾಡ್ತೀರಾ ಅಂತ
ಡಿಪ್ ಮಾಡಿದ್ದು ಕಡಿಮೆ ಆದರೆ ಈ ಥರ ಡ್ರ್ಯಾಗ್ ಮಾಡಿಕೊಂಡು.
ಸ್ಪ್ರೆಡ್ ಮಾಡ್ಬೋದು.
ಹಾಂ, ಸೇಮ್ ಟೂಲಲ್ಲಿ ಮಾಡಬಾರ್ದು, ಇಲ್ಲಿ ದಪ್ಪ ಬಂದು ಬಿಡ್ತದೆ ಆಮೇಲೆ. ಪೇಂಟ್ ತಿಕ್ಕಾದರೆ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರೋದು. ಪೇಂಟ್ ಕರೆಕ್ಟ್ ಇದ್ದರೆ ಒಂದೇ ಸರ್ತಿಗೆ ಮಾಡ್ಬೋದು.
ಓ,
ಟೂಲ್ಸ್ ಆದಷ್ಟು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ. ಗ್ಲಾಸ್ ಅಂದರೆ ಇದು ಸ್ವಲ್ಪ ಬಿದ್ದರೆ ಕಟ್ ಆಗುವ ಟೈಪು ಗ್ಲಾಸ್.
ಹೌದು, ಗ್ಲಾಸ್ ಅಲ್ಲ ಅದು.
ನೆಕ್ಸ್ಟ್ ಸ್ಟೆಪ್ಪಿಗೆ ಫೋಟೋ ತೆಗಿಬೇಕು. ಸೈಡ್ ಬುಕ್ ಇಲ್ಲಿ ಸೈನ್ ಹಾಕೋರು ಹಾಕಿ ಬುಕ್ಕಿಗೆ.
ಒಂದು ಬಿಟ್ಟು ಒಂದು.
ಒಂದು ಬಿಟ್ಟು ಒಂದು ಆರೆಂಜ್ ಮಾಡಿದ್ದೀವಲ್ಲ ನಾವು, ಅದೇ ಥರ.
ಫಸ್ಟ್ ಒಂದೇ ಕಲರ್ ಫಿನಿಶ್ ಮಾಡಬೇಕಲ್ಲ.
ಮೊದಲು ಬ್ಯಾಕ್ ಗ್ರೌಂಡ್ ಹಾಕಿ ಆಮೇಲೆ ಮಧ್ಯೆ ಹಾಕೋದು ಅನ್ಸುತ್ತೆ.
ಆರೆಂಜ್ ಮೇಲೆ
ಒಂದು ರೆಫರೆನ್ಸ್ ಪಿಕ್ಚರ್ ಇಟ್ಕೊಂಡು ಮಾಡಿದ್ರೆ ಈಸಿ ಆಗ್ತದೆ.
ಹೌದೌದು, ಈಸಿ.
ಇಲ್ಲದಿದ್ರೆ ನಾವೇ ಕೂತು ಥಿಂಕ್ ಮಾಡಿ.
ಗೂಗಲ್ ಅಲ್ಲಿ ಸಿಗ್ತದ ರೆಫರೆನ್ಸ್?
ಹಾಂ, ಗೂಗಲಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತುಂಬ ಸಿಗ್ತದೆ.
ನಿಮ್ದಿಲ್ವಾ ಮ್ಯಾಮ್ ಇನ್ಸ್ಟಾಗ್ರಾಮ್ ಪೇಜ್?
ಉಂಟು, ಬುತ್ತಿ ಆರ್ಟ್ ಸ್ಟೋರ್ ಅಂತ ಹೇಳಿ ಉಂಟು.
ಬುಟ್ಟಿಯಾ?
BUTTI.
Okay.
ಏನು ಬುಟ್ಟಿ?
ಹಾಂ, ಬುತ್ತಿ ಬುತ್ತಿ.
ಬುಟ್ಟಿ ಅಲ್ಲ, ಬುಟ್ಟಿ, BUTTI, ಕರೆಕ್ಟಾ?
Store.
Store, ಬುಟ್ಟಿ ಆರ್ಟ್ ಸ್ಟೋರ್.
ma'am, ಇದೆಲ್ಲ ಸಿಂಗಲ್ ಇದು.
ಸುಮ್ಮನೆ ಹಾಕಿ.
ಹ್ಞೂ.
ಆಮೇಲೆ ಬ್ಲೂ, ಆಮೇಲೆ orange.
Better to do with the tools. Pencil, toothpick, earbud ಎಲ್ಲ ಮಾಡೋದಕ್ಕಿಂತ ಟೂಲ್ಸ್ ತಗೊಂಡು.
ಫಿನಿಶಿಂಗ್ ನೀಟ್ ಬರ್ತದಲ್ಲ.
ಹೌದು. ಆಮೇಲೆ ನಮಗೆ ಇಷ್ಟು ಡಿಫ್ರೆಂಟ್ ಸೈಜಿಂದು ಮನೆಯಲ್ಲಿ ಟೂಲ್ ಸೆಟ್ ಮಾಡಿಕೊಳ್ಳೋದು ಕಷ್ಟ.
ಸೈನ್ ಪಾಡಂದ್ರೆ ಬುಕ್ ಸೈನ್ ಪಾಡ್ಲೆ.
ಪೆನ್ಸಿಲ್ ಶಾರ್ಪ್ ಮಾಡಿದ್ರು, ಪೆನ್ ನಿಬ್ಬು ತಗೊಂಡ್ರು ಒಂದೇ ಸೈಜ್ ಬರ್ತದೆ. ಎಂತ ಹೆಸರು?
ಸ್ಕೂಲಿಗೆ ಸ್ಕೇಲ್ ಬೇಕಾ ನಿಮಗೆ?
ಬಿಡಿ.
ಅಂಗನವಾಡಿ ಬಂದೆ.
ಇಂಥ ಮಕ್ಕಳು
ಬರ್ತದಾ? ಒಂದು ನಿಮಿಷ, ಒಂದು
36 ಅಂತ ಹೇಳ್ತಾರೆ. 36 ಅಂತ ಹೇಳಿದ್ರೆ ದೊಡ್ಡದುಂಟು.
ಬಂತ?
36 ಸೈಜ್ ಮಾಡ್ಬೋದು.
ಹ್ಞೂ.
ಅಂದ್ರೆ ನಿಮಗೆ ಮೋಸ್ಟ್ಲಿ
ಲೆವೆಲ್ ಹಾಕ್ಬೋದು.
ಅಕ್ರಿಲಿಕ್ ಪೇಂಟ್ ಥಿನ್ನರ್ ಅಂತ ಸಿಗ್ತದೆ, ಅದನ್ನು ಹಾಕಿ ಮಾಡ್ಬೋದು. ಇದು ಸ್ವಲ್ಪ ಹಾಕಿದ್ರೆ ಸಾಕು.
ಅಮೂಲ್ಯವಾದ ವಸ್ತುವನ್ನು ಕೊಟ್ಟು ನಮಗೆ ಇಲ್ಲಿ ಟೈಮನ್ನು ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಅಸೋಸಿಯೇಷನ್ ಪರವಾಗಿ ಹಾಗೂ EC committee ಪರವಾಗಿ ಹಾಗೂ ಎಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.